ಸಾಗರದವ್ರು ಜೀವನ ಮಾಡಬಾರ್ದಾ?
ನಾವು ಅದನ್ನೇ ನಂಬ್ಕೊಂಡು ಜೀವನ ಮಾಡೋರು.
ಹಾಗಾಗಿ ಸಾಗರದವ್ರಿಗೆ ಮೊದಲೇ ಆದ್ಯತೆ ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ ಸರ್ ಅಷ್ಟೇ.
ಅಲ್ಲ, ಅವರು ಇತರೆ ವ್ಯಾಪಾರಸ್ಥರಿಗಿಂತ ಕಡಿಮೆ ದರದಲ್ಲಿ ಕೊಡ್ತಾರೆ, ಅದರಿಂದ ಗ್ರಾಹಕರಿಗೆ ಸಹಾಯ ಆಗತ್ತೆ ಅಂತ ನಾನು ಮಾಹಿತಿ ಇದೆಯಲ್ಲ.
ಅಲ್ಲ, ಗ್ರಾಹಕರಿಗೆ ಸ್ವಲ್ಪ ದಿವಸ ಸಹಾಯ ಆಗತ್ತೆ ಅಷ್ಟೇ. ಅಂತಂದ್ರೆ ಒಂದು ಅಂಗಡಿ ಒಂದು ನಡೆಯೋ ತನಕ, ಒಂದು ಕಸ್ಟಮರ್ ಬರೋ ತನಕ, ಕಸ್ಟಮರ್ ಅಂದ್ರೆ ಯಾರು ಹೋಲ್ಸೇಲ್ ಅಂಗಡಿ ಹಾಕಿದಾಗ ಹಂಗೆ 3 ರೂಪಾಯಿಗೂ ಇಟ್ಟು ಮಾಡ್ತಾರೆ, 5 ರೂಪಾಯಿಗೆ ಇಟ್ಟು ಮಾಡ್ತಾರೆ.
ಹಾಂ.
ಆಮೇಲೆಲ್ಲ 15 ರೂಪಾಯಿ ಲೆವೆಲಿಗೆ ಬರುತ್ತೆ ಯಾವುದೇ ಕಾರಣ.
ಅಂದರೆ ಈಗ ಒಟ್ಟಾರೆ ನಿಮ್ಮ ಬೇಡಿಕೆ ಏನು? ಈಗ ನಿಮ್ಮ ಒಟ್ಟಾರೆ ನಿಮ್ಮ ಬೇಡಿಕೆ?
ನಮ್ಮ ಬೇಡಿಕೆ ಸಾಗರದವರಿಗೆ, ಸಾಗರ ನಗರದವರಿಗೆ ಮೊದಲೇ ಆದ್ಯತೆ ಕೊಡಬೇಕು.
ಹಾಂ ಹಾಂ.
ಅವರಿಗೂ ಕೊಡಬೇಡ್ರಿ ಅಂತ ಹೇಳ್ತಾ ಇಲ್ಲ, ಎಷ್ಟು ಆದ್ಯತೆ ಕೊಡ್ಬೇಕು ಅಷ್ಟು ಕೊಡಬೇಕು. ಸಾಗರದವರಿಗೆ ಪ್ರಥಮ ಆದ್ಯತೆ ಕೊಡ್ಬೇಕು ಸರ್.
ಅಲ್ಲ, ಅಂದರೆ ನೀವು ಐದು ಕಡೆ ಐದಾರು ಕಡೆ ಅವರು ವ್ಯಾಪಾರ ಮಾಡ್ತೀರಾ ಹೇಳಿದ್ರೆ ನೀವು ಆ ಜಾಗನ ಗುರುತಿಸಬಲ್ಲಿರಾ?
ಹೌದು, ಎಲ್ಲ ನೋಡ್ಕೊಂಡ್ ಬಂದೆ ಹೇಳಿ ಅಂತ.
ಹಾಂ, ಹೇಳಿ ನೋಡೋಣ, ಹೇಳಿ.
ಹೇಳಿ.
ಸರ್, ಇದು ಎಳ್ನೀರು ವ್ಯಾಪಾರಸ್ಥರಿಗೆ 6 ತಿಂಗಳು ವ್ಯಾಪಾರ ಸರ್.
ಹಾಂ.
ಅದರಲ್ಲಿ 2 ತಿಂಗಳು ಮಾತ್ರ ಸೀಸನ್. ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಅಲ್ಲಿ ತಂದು ಒಂದು ಕಡೆ ಒಂದು ಅಂಗಡಿನ ಹಾಕ್ತಾರೆ. ಹಾಕ್ಬಿಟ್ಟು ಏನ್ ಮಾಡ್ತಾರೆ, ಆ ಊರಿಂದ ಒಂದು 8-10 ಜನ ಕರೆಸ್ತಾರೆ. ಕರೆಸ್ಬಿಟ್ಟು ಎಲ್ಲಾ ಏರಿಯಾದಲ್ಲಿ ಮೇನ್ ಮೇನ್ ಪಾಯಿಂಟ್ ಎಲ್ಲಿ ಜನ ಬರ್ತಾ ಇದ್ದಾರೆ ನೋಡಿ, ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್, ಒಂದು ನಮ್ಮ ಡಿಪ್ಲೊಮಾ ಕಾಲೇಜ್ ಹತ್ರ ಅವ್ರದ್ದೇ ಮಾಡ್ಕೊಂಡು ಹೋಗ್ತಾರೆ. ಅವರೇ ಹೋಲ್ಸೇಲ್ ಅಲ್ಲಿ ತೋಟದಿಂದನೇ ಗಾಡಿ ತಗೊಬಂದು ಅವ್ರಿಗೆ ಇಳಿಸ್ತಾರೆ. ಇಲ್ಲಿರ್ತಕ್ಕಂಥವ್ರು ಈ ಮಳೆಗಾಲದಿಂದನೂ ಕುತ್ಕೊಂಡು ಎಳ್ನೀರು ತಗೊಂಡು ಹೋಗ್ತಾರೆ, ಜನ ಬರ್ತಾ ಇರ್ತಾರೆ, ಕಾಯ್ತಾ ಇದ್ದವರು ಸೀಸನ್ ಅಲ್ಲಿ ಏನಾದ್ರು ಆಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ಬಂದು ಇರೋರು ಹೊಟ್ಟೆ ಮೇಲೆ ಕಲ್ಲಾಕ್ತಾರೆ. ಸ್ಥಳೀಯವಾಗಿ ನಾವಿದ್ದು ಹೊರಗಿನವ್ರು ಅಲ್ಲಿಂದ ಬಂದು ಈ ರೀತಿ ಮಾಡ್ತಾ ಇರ್ಬೇಕಾದ್ರೆ
30-40 ವರ್ಷದಿಂದ ಅದಕ್ಕೆ ನಂಬ್ಕೊಂಡು
ಅದು ನಾವಿಲ್ಲಿ ಸಹಿಸುವಂತದ್ದಲ್ಲ ಸರ್. ಅದು ಆ ವಿಚಾರವಾಗಿ ನಾವೇನ್ ಮಾಡಿದೀವಿ ಅಂದ್ರೆ, ನಮ್ಮ ಒಂದು ಸಂಘಟನೆಯಿಂದ ಮಾನ್ಯ ಶಾಸಕರಿಗೆ ಒಂದು ಬೆಳಗ್ಗೆ ಮನವಿ ಕೊಟ್ಟು ಕೂಡಲೇ ಸ್ಪಂದಿಸಿದ್ರು ನಮ್ಮ ಶಾಸಕರು.
ಹ್ಞೂ
ಅಲ್ಲಿ ಸೀದಾ ಏನ್ ಮಾಡಿದ್ವಿ, ನಾಗಪ್ಪನವರಿಗೂ ಒಂದು ಮನವಿ ಕೊಟ್ವಿ. ಅದಕ್ಕಿಂತ ಮುಂಚೆ ಅವ್ರು ಏನ್ ಮಾಡಿದ್ದಾರೆ, ನಾವು ದಬ್ಬಾಳಿ ನಮ್ಮ ಹುಡುಗರು 4 ಜನ ಹೋಗಿ ಕೇಳಿರೋದು ಹೌದು ಅವರಿಗೆ, ಹುಡುಗರಲ್ಲ, ನಮ್ಮ ರಾಧಮ್ಮ ಅವ್ರು ಹೋದ್ರು, ಯಶೋದಮ್ಮ ಅವ್ರು ಅಲ್ಲಿ ಹೋಗೋರು ಕೇಳಿದ್ರು ಅವರಿಗೆ, ನೋಡಿ ನೀವು ಈ ತರ ಮಾಡ್ತಾ ಇದ್ರಿ, ಇಲ್ಲ ನಾವು ತೆಗಿತೀವಿ ಅಂಗಡಿ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ
ನಾವು ತೆಗಿತೀವಿ, ನಾವು ಹೋಗ್ತೀವಿ ಅಂತ ಹೇಳಿದ್ರು.
ಹ್ಞೂ
ಸಂಜೆ 4 ಗಂಟೆ ರಿಟರ್ನ್ ಫೋನ್ ಮಾಡಿ, ಇನ್ನೂ 4 ಅಂಗಡಿ ಜಾಸ್ತಿ ಆಗ್ತೀವಿ, ನೀವು ಏನ್ ಮಾಡ್ಕೊಂತೀರಿ ನಾವು ನೋಡ್ತೀವಿ ಅಂದ್ರು. ಆ ತರ ಮಾತು ಅವ್ರು ಆಡಿದ್ದು ಅಲ್ಲದೆ DSP ಅವರಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
ನಮ್ಮ ಮೇಲೆ ಬಂದು ದಬ್ಬಾಳಿಕೆ ಮಾಡಿದ್ದಾರೆ, ನಮ್ಮ ಭಾನುವಾರ ತನಕ ನಮ್ಗೆ ಟೈಮ್ ಕೊಟ್ಟಿದ್ದಾರೆ, ಭಾನುವಾರದೊಳಗೆ ನೀವು ತೆಗ್ದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಎಲ್ಲ ಇದು ಮಾಡ್ತೀವಿ ಅಂತ ಹೇಳಿ ಒಂದು ಧಮಕಿ ವಿಚಾರದಲ್ಲಿ ಹೇಳಿದ್ರು.
ಹ್ಞೂ.
ನೀವು ಹಾಗೆ ಮಾಡಿದ್ದು ಹೌದಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಯಾಕಂದ್ರೆ ಅವ್ರು ಮಾಡೋ ಅಂತ ಕಾಣ್ತಾ ಇದಾರ, ಇವ್ರು ಹೋಗಿರೋದು ಅವ್ರು ದಬ್ಬಾಳಿಕೆ ಮಾಡೋ ಕಾಣ್ತಾರ.
ನಾವು ಅವ್ರಿಗೆ ದಬ್ಬಾಳಿಕೆ ಏನು ಮಾಡಲಿಲ್ಲ. ಒಳ್ಳೆ ರೀತಿನಲ್ಲಿ ನೋಡಪ್ಪ, ನಿಮ್ಮ ಕಡೆಯಿಂದ ನಮ್ಮ ಜೀವನ ತುಂಬಾ ಹಾಳಾಗ್ತಾ ಇದೆ. ನಾವು 35-40 ವರ್ಷದಿಂದ ಇದನ್ನೇ ನಂಬ್ಕೊಂಡು 1 ರೂಪಾಯಿ ಒಂದ್ ಕಾಯಿ ಇರ್ಬೇಕಾದ್ರೆ ವ್ಯಾಪಾರ ಮಾಡಿದವರು.
ನಾವು ಅಲ್ಲ
ಈಗ ನಮ್ಮ ಮೇನ್ ಎಂಟ್ರೆನ್ಸ್ ಅಲ್ಲೆಲ್ಲ ನೀವು ಅಂಗಡಿ ಹಾಕೊಂಡಿದ್ದೀರಾ, ನಾವ್ ಏನ್ ಮಾಡ್ಬೇಕು? ಸರ್ಕಲಲ್ಲಿ ಸುಮ್ಮನೆ ಸರ್ಕಲಲ್ಲಿ ಒಳ್ಳೆ ಗೂಬೆ ತರ ಕುತ್ಕೊಂಡ್ಬಿಟ್ಟಿದೀವಿ ನಾವು. ನಮ್ಗೆ ವ್ಯವಹಾರ ಮಾಡಕ್ ಆಗ್ತಾ ಇಲ್ಲ. ನಾವು 28 ರೂಪಾಯಿ 30 ರೂಪಾಯಿ ಖರೀದಿ ಮಾಡಿ 30 ರೂಪಾಯಿಗೆ 25 ರೂಪಾಯಿ ಕೊಡು ಅಂದ್ರೆ ನಮ್ಮ ಹತ್ರ ಕೊಡಕ್ ಆಗೋದು ಇಲ್ಲ. ನೀವು ಹೆಂಗೋ ತರ್ತೀರಾ, 25 ರೂಪಾಯಿಗೆ ಮಾರ್ತೀರಾ, ಅದು ನಮ್ಮ ಹತ್ರ ಆಗ್ತಾ ಇಲ್ಲ ಸಹಿಸ್ಕೊಳ್ಳೋಕ್ಕೆ. ಒಳ್ಳೆ ಮಾತಲ್ಲಿ ನೀವು ತಕ್ಕೊಳ್ರಿ, ನೀವು ಬೇರೆ ದಂಧೆ ಬೇಕಾದ್ರೆ ಮಾಡ್ಕೊಳ್ರಿ, ಬೇಡ ಅಂತ ಹೇಳಲ್ಲ. ಈ ರೀತಿ ಜನ ಕರ್ಕೊಂಬಂದು ಅಂಗಡಿಗಿಟ್ಟು ನೀವು ವ್ಯವಹಾರ ಮಾಡೋದು ತಪ್ಪು. ಇದು ನಾವು ಭಾನುವಾರ ತನಕ ನಿಮಗೆ ಟೈಮ್ ಕೊಡ್ತೀವಿ, ಭಾನುವಾರದ ಒಳಗೆ ನೀವು ಅದನ್ನ ಖಾಲಿ ಮಾಡ್ಕೊಳ್ಳಿ ಅಂತೇಳಿ ಒಳ್ಳೆ ರೀತಿನಲ್ಲಿ ನಾವೆಲ್ಲರೂ ಹೇಳಿ ಬಂದಿದ್ದೀವಿ ಅಷ್ಟೇ. ಬಿಟ್ರೆ ಹೋಗಿ ಎಲ್ಲರೂ ನಾವು ಗಂಡ್ಮಕ್ಳು ನಾವೆಲ್ಲ ಹೇಳಿ ಬಂದಿದ್ದೀವಿ ಒಂದು 8-10 ಜನ ಹೋಗಿ.
8-10 ದಿನ.
ಅದ್ರ ಬಿಟ್ಟು ಮತ್ತೆ ಅವ್ರಿಗೆ ಯಾವುದೇ ಥರ ಕೆಟ್ಟ ಶಬ್ದ ಆಗಲಿ, ಯಾವುದೇ ಒಂದು ಕೆಟ್ಟ ಬೈಗಳಾಗ್ಲಿ ಏನೂ ಅವ್ರಿಗೆ ಹೇಳಿಲ್ಲ, ದಬ್ಬಾಳಿಕೆ ಮಾಡಿಲ್ಲ, ಏನೂ ಮಾಡಿಲ್ಲ.
ಮತ್ತೆ ಇವತ್ತು DSP ಅವ್ರಿಗೆ ಹೋದ ತಕ್ಷಣ ನಮ್ಗೆ ಹೇಳಿದ್ರು, ಇಲ್ಲ ನಿಮ್ಮ ಮೇಲೆ FIR ಆಗಿದೆ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಅವರು, ನಾನು ನಿಮ್ಗೆ ಕರ್ಸ್ಬೇಕು ಅಂತ ಹೇಳಿ ಇದ್ವಿ ನಾವು ಅಂತೇಳಿ DSP ಹೇಳಿದ್ರು.
ಹ್ಞೂ
ನೀವು ಬಂದು ಒಳ್ಳೇದಾಯ್ತು, ಯಾಕಂದ್ರೆ ನಾವು ಹೋಗಿ ಇದು ಇರೋ ವಿಚಾರ ಹೇಳಿದ್ವಿ, ನಮ್ಗೆ ಗೊತ್ತಿಲ್ಲ ಈ ತರ ಎಲ್ಲ ಅವ್ರು ಮಾಡಿದ್ದಾರೆ ಅಂತೇಳಿ.
ಹ್ಞೂ
ಸರ್ ಇಲ್ಲ ಒಳ್ಳೆ ರೀತಿಯಲ್ಲಿ ನಾವು ಕೇಳಿರೋದು ಅಂತ ಹೇಳಿ ನಾವು ಮನವಿ ಕೊಟ್ಟು ಅವರಿಗೂ ಒಂದು ಕಂಪ್ಲೇಂಟ್, ನಾವು ಒಂದು ಅಂದ್ರೆ ನಮಗೆ ನಾಳೆ ಏನು ತೊಂದರೆ ಆಗಬಾರ್ದು ಅನ್ನೋ ವಿಚಾರದಲ್ಲಿ ನಾವೊಂದು ಅವ್ರಿಗೆ ಹೇಳಿ ನಾವು ಬಂದಿದ್ದೀವಿ.
ಪ್ರಮುಖವಾಗಿ ಏನು ಬರುತ್ತೆ ಅಂದ್ರೆ, ಇಲ್ಲಿ ಗ್ರಾಹಕನಿಗೆ ಕಡಿಮೆ ದರದಲ್ಲಿ ಉತ್ತಮವಾದ ಎಳನೀರು ಪೇಯ ಸಿಕ್ಕಿದ್ರೆ ಅದು ಗ್ರಾಹಕನಿಗೆ ಲಾಭ. ಅದಕ್ಕೆ ನಿಮ್ಮ ವಿರೋಧ ಯಾಕೆ? ಅದು ಮುಖ್ಯ.
ಖಂಡಿತ ವಿರೋಧ ಇಲ್ಲ. ಇಲ್ಲಿ ವಿಚಾರ ಹೇಳ್ತಿ ಕೇಳಿ, ಈಗಾಗಲೇ ಶರತ್ ಹೇಳಿದ್ರು ನಮಗೆ ಏನ್ ರೇಟಲ್ಲಿ ಎಳ್ನೀರು ಸಿಗ್ತಾ ಇದೆ, ನಾವ್ ಏನ್ ರೇಟಲ್ಲಿ ಇಲ್ಲಿಂದ ಮಾರ್ಬೇಕು. ಯಾಕಂದ್ರೆ ಮುಂಚಿಂದನೂ ಇಲ್ಲಿ ಎಳ್ನೀರು ವ್ಯಾಪಾರ ಮಾಡೋರು, ತೋಟದಿಂದ ಹೊಸ್ದಾಗ್ ತಂದು ಬಂದು ಸೀಸನ್ ಅಲ್ಲಿ ಒಂದ್ ತಿಂಗಳು ಮಾಡ್ಬಿಟ್ಟು ಇಲ್ಲಿ ಜನರಿಗೆ ಇದು ಮಾಡಿ ಹೋದ್ರೆ ಇವ್ರ ಜೀವನ ಏನ್ ಮಾಡ್ಬೇಕು? ವರ್ಷ ಪೂರ್ತಿ ಇಲ್ಲಿ ಕುತ್ಕೊಂಡು ಎಳ್ನೀರು ವ್ಯಾಪಾರ ಮಾಡೋರು. ಸ್ಥಳೀಯವಾಗಿ ನಾವ್ ಇಲ್ಲಿದ್ದು ವರ್ಷ ಪೂರ್ತಿ ಎಳ್ನೀರು ವ್ಯಾಪಾರ ಮಾಡ್ಕೊಂಡು ಜೀವನ ಹೇಗೆ ನಡೆಸಬೇಕು? ಆ ವಿಚಾರವಾಗಿ ನಾವು ಈ ರೀತಿ ಒಂದು ಇದು ಮಾಡಿರೋದು.
ಹೌದು, ಈಗ ಎಲ್ಲ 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 ಅಲ್ಲ ಒಂದು ನಿಮಿಷ, ಅಲ್ಲ ಎಲ್ಲ ಎಲ್ಲ ವ್ಯಾಪಾರಸ್ಥರಿಗೂ ಒಂದು ಸಂಘ ಸಂಘ ಅಂತ ಇರುತ್ತೆ.
ಇಲ್ಲಿ ಸರ್, ಇಲ್ಲಿ ಎಳ್ನೀರ್ ಅಂಗಡಿ
ಅವ್ರಿಗೆ ಧಕ್ಕೆ ಆದಾಗ ಅವರು ಸಂಘಟಿತರಾಗೋದು ಸಹಜ ಇದೆ. ಅವರು ವ್ಯಾಪಾರ ಮಾಡಬಾರ್ದು ಅಂತೇನಿಲ್ಲ, ಆದರೆ ನಿಮ್ಮ ಬಹುಸಂಖ್ಯಾತರಿಗೆ ನಿಮಗೆ ತೊಂದರೆ ಆಗಬಾರ್ದು ಅನ್ನೋದು ನಿಮ್ಮ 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 ಉದ್ದೇಶ ಅಲ್ವಾ?
ಸರ್, ನಾವು ನಮ್ದೇನಂದ್ರೆ ಇಲ್ಲಿ ಬಂದಂತ ವ್ಯಕ್ತಿಗಳಲ್ಲಿ ಒಂದು 5 ಜನ ಮಾತ್ರ ಬೀದಿಯಲ್ಲಿ ಹಾಕೊಂಡಿರ್ಬೋದು.
ಹಾಂ ಹಾಂ ಹಾಂ,
ಪ್ರತಿಯೊಬ್ಬರು 10,000 15,000 ರೂಪಾಯಿ ಬಾಡಿಗೆ ಕೊಟ್ಟು, ಅಂಗಡಿ ಬಾಡಿಗೆ ಕೊಟ್ಟು ಎಳ್ನೀರ್ ಕಡಿಯುವಂತ ಕೆಲಸ ಮಾಡ್ತಾರೆ. ಇಲ್ಲಿ ಬಂದು ಇವ್ರಿಗೆ ಏನಾಗಿದೆ, ಬೀದಿ ಬದಿ ವ್ಯಾಪಾರದಲ್ಲಿ ಬೀದಿಯಲ್ಲಿ ಹಾಕೊಂಡಿವ್ರು ಆರಾಮಾಗಿ 2 ರೂಪಾಯಿಗೂ ಮಾರ್ತಾರೆ, 3 ರೂಪಾಯಿಗೂ ಮಾರ್ತಾರೆ. ಹಂಗಾಗಿ ಇವರಿಗೆ ನಷ್ಟ ಆಗತ್ತೆ. ಯಾತಕ್ಕೆ 15,000 10,000 ಬಾಡಿಗೆ ಕೊಡಬೇಕು ಅವರು. ಅವ್ರು ಹಂಗಲ್ಲ, ಇಲ್ಲಿ ಬಾಡಿಗೆ ಕೊಟ್ಟರು.
ಹಾಂಗಲ್ ಕಡೆಯಿಂದ ಬರೋದು
ನೀವು ಕೇಳಿದ ಪ್ರಶ್ನೆ ಸರಿ ಇದೆ, ಗ್ರಾಹಕರಿಗೆ 3 ರೂಪಾಯಿಗೆ ಸಿಗ್ತಾ ಇದೆ, ನಿಮಗೆ ಯಾಕೆ ಅಂತ ಕೇಳ್ತೀರಲ್ಲ, ಅದಕ್ಕೋಸ್ಕರ ಹೇಳ್ತಾರೆ.
ನೀವ್ ಹೇಳಿರೋದು ಸರ್,
ಅದೇನ ಇಲ್ಲಿ ಬಾಡಿಗೆ ಕಟ್ಟಿ ಎಳ್ನೀರ್ ಕಡಿತಾ ಇರೋದು, ಅವ್ರು ಬಾಡಿಗೆ ಇಲ್ಲದೆ ಎಳ್ನೀರ್ ಕಡೆ ಅವ್ರಿಗೆ ಈಟತ್ತೆ, ಹಂಗಾಗಿ ಇವ್ರಿಗೆ ಈಟಲ್ಲ.
ಸರ್ ನೀವ್ ಹೇಳ್ತಾ ಇರೋದು ನಾವು ಬಾಡಿಗೆ ಅಂಗಡಿಯಲ್ಲಿದ್ದು ವ್ಯವಹಾರ ಮಾಡ್ತಾ ಇದೀವಿ, ಅವರು ಬೀದಿಯಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ, ಅದರಿಂದ ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ, ಇದರಿಂದ ನಮಗೆ ರಕ್ಷಣೆ ಕೊಡಿ ಅಂತ ನೀವು ನಗರಸಭೆ ಹತ್ರ ಕೇಳ್ತಾ
ಹೌದು ಹೌದೌದೌದು, ತೊಂದರೆ ಆಗ್ತಾ ಇದೆ. ಹೌದು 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 ಹೌದು
ಸತ್ಯ ಸತ್ಯ
ಇದ್ದೀವಿ.
ಹೌದು.
ಸತ್ಯ ಸತ್ಯ.
ಇನ್ನೊಂದೇನಂದ್ರೆ ಒಬ್ಬನೇ ವ್ಯಕ್ತಿ 5-6 ಕಡೆ ವ್ಯಾಪಾರ ಮಾಡ್ತಾ ಇರೋದು.
ಸರ್. ಇನ್ನೊಂದು ವಿಚಾರ, ಇನ್ನೊಂದು ವಿಚಾರ
ಒಬ್ಬನೇ ವ್ಯಕ್ತಿ 5-6 ಕಡೆ ಹರಡಿಸ್ಕೊಂಡು ವ್ಯಾಪಾರ ಮಾಡೋದ್ರಿಂದ ಸ್ಥಳೀಯರ 50-100 ಎಳ್ನೀರ್ ಕಡೆಯವರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈಗ ಇವರು ಮಣ್ಣ ಅಥವಾ ಇನ್ನೊಂದು ಮನೆಗೆ ಕೆಲ್ಸಕ್ಕೆ ಹೋಗಿ ಜೀವನ ಮಾಡೋಕ್ಕಾಗಲ್ಲ. 30 ವರ್ಷದಿಂದ ಎಳ್ನೀರು ವ್ಯಾಪಾರ ಮಾಡೋದ್ರಿಂದ ಇವ್ರು ದಿನ 50-100 ಎಳ್ನೀರು ಕಡಿದ್ರೆ ಒಂದು 500 ರೂಪಾಯಿ ಉಳಿಯೋದ್ರಲ್ಲಿ ಈಗ ದಿವಸ 25-30 ಎಳ್ನೀರು ಕಡಿದ್ರೆ ಇವ್ರ ಜೀವನ ಯಾರು ಸಾಗಿಸ್ಬೇಕು?
Correct correct.
ಮತ್ತೆ
ಅಲ್ಲ
ಅಷ್ಟೇ ನಮ್ಮ ಪ್ರಶ್ನೆ.
ಇನ್ನೊಂದು ವಿಚಾರ ಏನಂದ್ರೆ,
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಇದ್ರ ಹಿಂದೆ ಸ್ಥಳೀಯರು ಯಾರು ಅವ್ರು ಬೆಂಬಲಕ್ಕಿದ್ದಾರೆ ಅಂತ ಮಾಹಿತಿ ಇದೆ, ಇದ್ರ ಬಗ್ಗೆ ಏನಂತೀರಿ ನೀವು?
ಅದೇನು ಮಾಹಿತಿ ನಮಗಿಲ್ಲ ಸರ್.
ಅಂಥದ್ದೇನು ನಮ್ಮ ಮಾಹಿತಿ ಬಂದಿಲ್ಲ ಸರ್.
ಹಾಂ
ಇದಾರೆ, ಆದ್ರೆ ನಾವು ಅದನ್ನ ಹೇಳಕ್ಕಾಗಲ್ಲ.
ಹಾಂ
ಮತ್ತೊಂದು ವಿಚಾರ ಏನಂದ್ರೆ, ಇವ್ರು ಆಲ್ರೆಡಿ ಸೊರಬ ಹೋಗಿದ್ರು. ಸೊರಬದಲ್ಲಿ ಇದೇ ರೀತಿ ಮಾಡಕ್ ಹೋದಾಗ ಸೊರಬದಿಂದ ಅವ್ರಿಗೆ ಓಡಿಸಿದ್ದಾರೆ, ಸಿರ್ಸಿಗೂ ಹೋಗಿದ್ದಾರೆ, ಸಿರ್ಸಿ ಅವರು ಬಿಟ್ಕೊಟ್ಟಿಲ್ಲ, ಅಲ್ಲಿಂದ ಓಡಿಸಿ ಈಗ ಸಾಗರದಲ್ಲಿ ಬಂದು ಈ ರೀತಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ, ಓಕೆ, ಧನ್ಯವಾದಗಳು.